ಅತಿ ಅದ್ದೂರಿಯಾಗಿ ಜರುಗಿದ ಸರ್ಕಾರಿ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಕಾರ್ಯಕ್ರಮ. ಎಲ್ಲಿ ನೋಡಿದರಲ್ಲಿ ಜನಸಾಗರ, ಮುದ್ದು ಮಕ್ಕಳ ಕಾರ್ಯಕ್ರಮಕ್ಕೆ ಶೋಭ ತಂದ ಜನತೆ. ಹಲವೆಡೆ ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿವೆ, ಆದರೆ ಇಲ್ಲೊಂದು ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸದ್ದಿಲ್ಲದೆ ತಲೆ ಎತ್ತಿ ನಿಂತಿದೆ. ಹೌದು, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭ ಅತಿ ವಿಜೃಂಭಣೆಯಿಂದ ನೆರವೇರಿಸಿ ಸರ್ಕಾರಿ ಶಾಲೆಗಳು ಯಾವುದಕ್ಕೂ ಕಡಿಮೆ ಇಲ್ಲ ಎನ್ನುವ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೆಸಿ ಮಾದರಿಯಾಗಿದ್ದಾರೆ. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಮನ್ವಯ ಸಮಿತಿ ಅಧ್ಯಕ್ಷರಾದ ರೇವತಿ ಮಠದ್, ಸರ್ಕಾರಿ ಶಾಲೆಗಳು ಉಳಿಸಿ ಬೆಳೆಸೋಣ ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಟ್ಟಣದ ಗುರು ಹಿರಿಯರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನೌಕರರ ಸಂಘದ ಅಧ್ಯಕ್ಷರು, ಮಧ್ಯಾಹ್ನ ಬಿಸಿ ಊಟದ ಯೋಜನಾ ನಿರ್ದೇಶಕರು, ಶಾಲಾ ಶಿಕ್ಷಕರು, ಸುತ್ತಮುತ್ತಲಿನ ಶಾಲೆಗಳ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು.
ಮತ್ತು ನಾನು ವೈಯಕ್ತಿಕವಾಗಿ ಎಸ್ ಡಿ ಎಂ ಸಿ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ನಾನು ಅನಂತ ಕೋಟಿ ನಮನಗಳನ್ನು ನಾನು ಅವ್ರಿಗೆ ಸಲ್ಲಿಸ್ತೇನೆ. ಇವಾಗ ಇದು ಶಾಲೆ ಅಂತಂದ್ರೆ ನಮ್ಮದಲ್ಲ, ಸರ್ಕಾರಿ ಶಾಲೆ ಅಂತಂದ್ರೆ ನಾವೆಲ್ಲ ನೌಕರಸ್ಥರು. ಆದ್ರೆ ನಿಜವಾದ ಮಾಲೀಕರು ಯಾರಂತಂದ್ರೆ ನೀವೆಲ್ಲ. ಅದಕ್ಕೆ ನಾವು ಶಾಲೆಗಳ ಹೆಸರು ಬರ್ಸೋದು ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಇವತ್ತು ಎರಡು ನೂರ ಐವತ್ತೇಳು, ಅದರಲ್ಲಿ ಕೂಡ ಹೆಣ್ಣು ಮಕ್ಕಳ ಶಾಲೆ ಎರಡು ನೂರ ಐವತ್ತೇಳು ಮಕ್ಕಳನ್ನು ಹೊಂದಿದೆಯಲ್ಲ, ಅದನ್ನ ಏಳಿಗೆ ಮಾಡಿರ್ತಕ್ಕಂಥ ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಅಲ್ಲಿರ್ತಕ್ಕಂಥ ಗುರುಗಳಿಗೆ ಒಂದು ಜೋರಾದ ಚಪ್ಪಾಳೆ ತಟ್ರಿ.
Daddy, my lovely daddy. Baby, my lovely baby.
Geetanjali.
कळतीत कसा जीव झाला येडा पिसा, त्याचा नाही भरवसा, तो राहीना. आखली की घरची तुमच्या जोडीनं मी आले. ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ.
ನೂರು ನೂರು ಕೋಗಿಲೂರು ಕೂಗಿಕೊಂಡರು, ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ.